ನಮಸ್ಕಾರ ಜನರೇ, ಇವತ್ತು 5D installation ಬಗ್ಗೆ ಹೇಳ್ತೀನಿ. ಇದೇ ನೋಡಿ 5D chaff cutter. ನಿಮಗೆ ಕೂಡ ಇದೇ ಥರ ಬಂದಿರುತ್ತೆ. ಇದನ್ನು ಚಾಕು ಅಥವಾ ಕತ್ತರಿಯಿಂದ ಓಪನ್ ಮಾಡಿ. ಈ ಮಷಿನ್ ಓಪನ್ ಮಾಡಿ ನೋಡಿದಾಗ ನಿಮ್ಗೊಂದು ಚೆಕ್ ಲಿಸ್ಟ್ ಸಿಗುತ್ತೆ. ಆ ಚೆಕ್ ಲಿಸ್ಟಲ್ಲಿ ಯಾವ್ಯಾವ ಪಾರ್ಟ್ಸ್ ಇದೆ ಮತ್ತು ಯಾವ ಥರ ಮಷಿನನ್ನು ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಇನ್ಫಾರ್ಮೇಷನ್ ಇರುತ್ತೆ. ಅದನ್ನು ತೋರಿಸಿ ಇನ್ಸ್ಟಾಲೇಷನ್ ಮಾಡೋದು ಹೇಗಂತ ಹೇಳ್ತೀನಿ, ಬನ್ನಿ. ಇದೇ ನೋಡಿ ಚೆಕ್ ಲಿಸ್ಟು, ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇದಾದ ನಂತರ ನಾವು ವೈರ್ ಟ್ಯಾಗ್ ಹಾಕಿ ಸ್ಲೀವ್ನ ಕೊಟ್ಟಿರ್ತೀವಿ, ಅದನ್ನು ಚೆನ್ನಾಗಿ ಕಟ್ ಮಾಡಿ ತೆಗೆದುಕೊಳ್ಳಿ. ಇದರಲ್ಲಿ 1 square mm, 3 square mm sleeves ಇರುತ್ತೆ. ಅಷ್ಟೇ ಅಲ್ಲದೆ ಮಷಿನ್ ಒಳಗಡೆ ಕೂಡ ಒಂದು ಪ್ಲೇನ್ ಸ್ಲೀವ್ ಇರುತ್ತೆ, ಅದನ್ನು ಕೂಡ ತೆಗೆದು ತೋರಿಸ್ತೀನಿ. ಈ ಮೂರು ಸ್ಲೀವನ್ನು ಯಾವ ಥರ ಯೂಸ್ ಮಾಡೋದಂತ ಆಮೇಲೆ ಹೇಳ್ತೀನಿ. ಈಗ ಸ್ಲೀವ್ ಯಾವ ಥರ ಚೇಂಜ್ ಮಾಡೋದಂತ ನೋಡೋಣ. ಮೊದಲನೇದಾಗಿ ಈ ಹ್ಯಾಂಡಲ್ನ ಲೂಸ್ ಮಾಡಿದಾಗ ಒಳಗಡೆ ಒಂದು ನಟ್ ಸಿಗುತ್ತೆ, ಆ ನಟ್ಟನ್ನು ಲೂಸ್ ಮಾಡ್ಕೊಳ್ಳಿ. ಇದರೊಳಗಡೆ 1 mm ಸ್ಲೀವ್ ಇರುತ್ತೆ, ಅದನ್ನು ಹೊರಗೆ ತೆಗೆಯೋಣ. ಈಗ ಆ 1 mm ಸ್ಲೀವ್ನ ಮತ್ತೆ ವಾಪಸ್ ಇಡೋಣ. ಇದನ್ನು ಜಸ್ಟ್ ತೆಗೆಯೋದು ಹೇಗಂತ ಹೇಳ್ತಾ ಇದ್ದೀವಿ. ಈಗ ವಾಪಸ್ಸು 1 mm ಸ್ಲೀವ್ನ ಒಳಗೆ ಹಾಕೋಣ. ನಟ್ನ ಚೆನ್ನಾಗಿ ಸ್ಪ್ಯಾನರಿಂದ ಬಿಗಿ ಮಾಡೋಣ. ಅದರ ಒಳಗಡೆ ಇರುವಂಥ ಕಟ್ಟರು ಚೆನ್ನಾಗಿ ರೊಟೇಟ್ ಆಗುತ್ತಾ ಅಥವಾ ಸ್ಟ್ರಕ್ ಆಗೋದಿಲ್ವಾ ಅಂತ ನೋಡ್ಕೊಳ್ಳಿ. ಅದಾದಮೇಲೆ ವಿಡಿಯೋದಲ್ಲಿ ತೋರಿಸೋ ಥರ ಔಟ್ಪುಟ್ ಬ್ಲೋಯರ್ನ ಲಾಕ್ ಮಾಡಿ ಟೈಟ್ ಮಾಡಿ. ವಿಡಿಯೋದಲ್ಲಿ ತೋರಿಸೋ ಥರ ಇದರಲ್ಲಿರುವಂಥ ನಟ್ಟನ್ನು ಲೂಸ್ ಮಾಡಿ ಈ ಪ್ಲೇಟ್ನ ಎಳೆದ್ರೆ ಈ ಮಷೀನು ಚಾಫ್ ಕಟ್ಟರು ಮತ್ತು ಶ್ರೆಡರ್ ಥರ ವರ್ಕ್ ಮಾಡುತ್ತೆ. ಅದೇ ಪ್ಲೇಟ್ನ ವಾಪಸ್ಸು ಒಳಗಡೆ ಇಟ್ಟರೆ ಪಕ್ಕ ಪಲ್ವರೈಸರ್ ಥರ ಕೆಲಸ ಮಾಡುತ್ತೆ, ಅಂದರೆ ಹಿಟ್ಟಿನ ಗಿರಣಿ ಥರ ಕೆಲಸ ಮಾಡುತ್ತೆ. ಇದನ್ನು ಇನ್ಪುಟ್ ಟ್ರೇ ಅಂತಾರೆ. ಇದನ್ನು ಅಡ್ಜಸ್ಟ್ಮೆಂಟ್ ಪ್ಲೇಟ್ ಥರ ಯೂಸ್ ಮಾಡ್ಬೋದು, ಅಂದರೆ ನೀವು ಹಾಕುವಂಥ ಕಾಳನ್ನು ಕಂಟ್ರೋಲ್ ಮಾಡಿ ಹಾಕ್ಬೋದು. ಇದೇ ಔಟ್ಪುಟ್ ಬ್ಲೋಯರ್. ಇದನ್ನು ಅಡ್ಜಸ್ಟ್ ಮಾಡೋದ್ರಿಂದ ನಿಮ್ಮ ಔಟ್ಪುಟ್ ಎಷ್ಟು ದೂರ ಹೋಗ್ಬೋದು ಅಂತ ಸೆಟ್ ಮಾಡ್ಬೋದು. ಇದು ಬಂದ್ಬಿಟ್ಟು MCB ಅಂತ, ಅಂದರೆ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಅಂತ. ಇದು ಬಂದ್ಬಿಟ್ಟು 2 ವೋಲ್ಟ್ 60 ಆಂಪಿಯರ್ದು. ಇದನ್ನು ನಾವು ಪ್ಯಾಕೇಜ್ ಜೊತೆಗೆ ಕೊಡೋದಿಲ್ಲ, ನೀವೇ ಹೊರಗಡೆ ತಗೋಬೇಕಾಗುತ್ತೆ. ಈಗ ಇದನ್ನು ಯಾವ ಥರ ಕನೆಕ್ಟ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೋಟ್ರಲ್ಲಿ ಎರಡು ವೈರ್ ಇರುತ್ತೆ, ಫೇಸ್ ನ್ಯೂಟ್ರಲ್ ಅಂತ. ಅದನ್ನು MCB ಔಟ್ಪುಟ್ಗೆ ಮತ್ತು ಮೋಟರ್ ಇನ್ಪುಟ್ಗೆ ಇನ್ಸುಲೇಟಿಂಗ್ ಟೇಪ್ ಹಾಕಿ ಜಾಯಿಂಟ್ ಮಾಡಿ. ಮೋಟ್ರಲ್ಲಿ ಇನ್ಪುಟ್ ಸೋರ್ಸ್ ಇರುತ್ತೆ, ಅದನ್ನು ಅರ್ಥಿಂಗ್ ವೈರ್ನ ಕನೆಕ್ಟ್ ಮಾಡಿ.
MCBಯಲ್ಲಿ ಅರ್ಥಿಂಗ್ ವೈರ್ ಇರುತ್ತೆ, ಅದಕ್ಕೆ ಜಾಯಿಂಟ್ ಮಾಡಿ. ಎರಡರಲ್ಲೂ ಎರಡೂ ಕೂಡ ಪವರ್ ಸೋರ್ಸ್ಗೆ ಕನೆಕ್ಟ್ ಆಗೋ ಥರ ಮಾಡಿ. ವಿಡಿಯೋದಲ್ಲಿ ತೋರಿಸೋ ಥರ ಕರೆಕ್ಟಾಗಿ ಫೇಸ್, ಅರ್ತ್, ನ್ಯೂಟ್ರಲ್ ವೈರ್ನ ಕನೆಕ್ಟ್ ಮಾಡಿ. ಮತ್ತು ಈ MCB ಒಳಗೆ ಪವರ್ ಸೋರ್ಸ್ ವೈರ್ಗಳನ್ನು ಕನೆಕ್ಟ್ ಮಾಡಿ MCBನ ಫಿಟ್ ಮಾಡಿ. ಅದು ಹೇಗಪ್ಪ ಅಂತಂದರೆ USB ಔಟ್ಪುಟ್ಟಲ್ಲಿರುವಂಥ ಫೇಸು ಮತ್ತು ನ್ಯೂಟ್ರಲ್ಗೆ ಆ ವೈರ್ನ ಕನೆಕ್ಟ್ ಮಾಡಿ. ಗ್ರೀನ್ ಕಲರಲ್ಲಿರೋದು ಅರ್ಥಿಂಗ್ ವೈರು. MCB ಇನ್ಪುಟ್ಗೆ ಪವರ್ ಸೋರ್ಸ್ನ ಯಾವ ಥರ ಕನೆಕ್ಟ್ ಮಾಡ್ತೀವಿ ಅನ್ನೋದನ್ನು ವೀಡಿಯೋದಲ್ಲಿ ಚೆನ್ನಾಗಿ ನೋಡಿ ಫಾಲೋ ಮಾಡಿ. ಈ ಥರ ಕನೆಕ್ಟ್ ಮಾಡೋದಕ್ಕೆ ಸ್ಕ್ರೂ ಡ್ರೈವರ್ನ ಯೂಸ್ ಮಾಡಿ ಸ್ಕ್ರೂನ ಫಿಟ್ ಮಾಡಿ. ಆಮೇಲೆ ಡಿವೈಸಲ್ಲಿರುವಂಥ ಗ್ರೀನ್ ವೈರನ್ನು ಮತ್ತು ಪವರ್ ಸೋರ್ಸಲ್ಲಿರುವಂಥ ಗ್ರೀನ್ ವೈರ್ನ ಎರಡನ್ನೂ ಇನ್ಸುಲೇಷನ್ ಟ್ಯಾಪಿಂದ ಕನೆಕ್ಟ್ ಮಾಡಿ ಫಿಟ್ ಮಾಡಿ. ಓಕೆ, ಈ ಎಲ್ಲ ಪ್ರಾಸೆಸ್ ಮುಗೀತು. ಈಗ ಅದು ವರ್ಕ್ ಆಗುತ್ತಾ ಇಲ್ಲ ಅಂತ ಚೆಕ್ ಮಾಡೋದಕ್ಕೆ MCB ಕವರ್ನ ಅದ್ರ ಮೇಲೆ ಮುಚ್ಚಿ ಸ್ಕ್ರೂನ ಟೈಟ್ ಮಾಡಿ. ಜೊತೆಗೆ ಎರಡು ಸ್ಕ್ರೂನ ಹಾಕಿ MCBನ ಫಿಟ್ ಮಾಡಿ. ಈಗ ಆ್ಯಂಪ್ ಮೀಟ್ರನ್ನ ಇಟ್ಟು ಕರೆಕ್ಟಾಗಿರುವಂಥ ವೋಲ್ಟೇಜ್ ಅದಕ್ಕೆ ಬರ್ತಾ ಇಲ್ವೋ ಅಂತ ಚೆಕ್ ಮಾಡೋಣ. ನಿಮಗೇನಾದರೂ ಇದನ್ನು ಮೇವು ಕತ್ತರಿಸೋ ಮಷಿನ್ ಥರ ಯೂಸ್ ಮಾಡಬೇಕು ಅನಿಸಿದ್ರೆ ಪ್ಲೇನ್ ಸ್ಲೀವನ್ನು ಯೂಸ್ ಮಾಡಿ. ಹಿಟ್ಟಿಂಗ್ ಗಿರಣಿ ಥರ ಯೂಸ್ ಮಾಡಬೇಕು ಅನಿಸಿದ್ರೆ 1 mm 2 mm ಸ್ಲೀವ್ನ ಯೂಸ್ ಮಾಡಿ. ಕೊನೆಯದಾಗಿ 6 mm ಸ್ಲೀವ್ ಅಂತ ಬರುತ್ತೆ, ಇದನ್ನು ನೀವು ಸಪ್ರೇಟಾಗಿ ತೊಗೋಬೇಕಾಗತ್ತೆ. ಇದರಿಂದ ನೀವು ಕೋಕೋ ಫೀಡ್ನೆಲ್ಲ ರೆಡಿ ಮಾಡ್ಕೋಬೋದು. 5D chaff ಕಟ್ರಲ್ಲಿ ಏನೇನು ಮಾಡಬಹುದು, ಏನೇನು ಮಾಡಬಾರ್ದು ಅಂತ ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ಏನೇನು ಮಾಡಬಹುದು ಅನ್ನೋದನ್ನು ಹೇಳ್ತೀನಿ ಬನ್ನಿ. ಇದನ್ನು ನೀವು ಕುರಿಗಳಿಗೆ, ಹಸುವಿಗೆ ಮೇವನ್ನು ಹಾಕೋದಕ್ಕೆ ಚಾಫ್ ಕಟರ್ ಥರ ಯೂಸ್ ಮಾಡ್ಬೋದು. ಇದನ್ನು ಪಲ್ವರೈಸರ್ ಥರ ಯೂಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಅಕ್ಕಿ, ಜೋಳ, ಗೋಧಿ ಅಂತ ವಸ್ತುನ ಹಾಕಿ ಆರಾಮಾಗಿ ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲ, ತೆಂಗಿನ ಪಟ್ರೆನ ಯೂಸ್ ಮಾಡಿ ಸ್ಟಡಿಂಗ್ ಕೂಡ ಮಾಡ್ಬೋದು. ಈಗ ಏನೇನು ಮಾಡಬಹುದು ಅಂತ ನೋಡಿದ್ವಿ, ಈಗ ಏನೇನು ಮಾಡಬಾರ್ದು ಅನ್ನೋದನ್ನು ಹೇಳ್ತೀನಿ ಬನ್ನಿ. ಇದನ್ನು ಬಳಸಬೇಕಾದ್ರೆ ಕಲ್ಲು, ಪೈಪು ಅಂತ ವಸ್ತುನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಮೇವನ್ನು ಕತ್ತರಿಸ್ಬೇಕಾದ್ರೆ ಜಾಸ್ತಿ ಮೇವನ್ನು ಹಾಕಕ್ಕೆ ಹೋಗಬೇಡಿ, ಸರಿ ಪ್ರಮಾಣದ ಮೇವನ್ನು ಹಾಕಿ ಯೂಸ್ ಮಾಡಿ.